Hello foodies, welcome to guys kitchen. ಇವತ್ತೊಂದು ಸೂಪರಾಗಿರ್ತಕ್ಕಂಥ ಜ್ಯೂಸ್ ಮಾಡ್ಕೊಳ್ಳೋಣ. ಅದಕ್ಕಾಗಿ ಮೊದಲೇದಾಗಿ ಇಲ್ಲಿ ಸಬ್ಜಾ ಸೀಡ್ಸ್ ಬರುತ್ತಲ್ಲ, ಅದನ್ನು ನೆನೆ ಹಾಕ್ಕೊಂಡಿದ್ದೀನಿ. ಇದು ಒಂದು ಹದಿನೈದು ನಿಮಿಷ ನೆನಿಬೇಕು. ಈಗ ಇದನ್ನೊಮ್ಮೆ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸೈಡಿಗೆ ಎತ್ತಿಡೋಣ. ಇದಾದ ನಂತರ ನಾವು ನೋಡಿ ಇಲ್ಲಿ ಕರ್ಬೂಜ ಹಣ್ಣನ್ನು ತೊಗೊಂಡಿದ್ದೀನಿ. ಇದನ್ನೀಗ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳೋಣ. ಈ ಸಮ್ಮರ್ಗೆ ಹೇಳಿ ಮಾಡಿಸಿರ್ತಕ್ಕಂಥ ಜ್ಯೂಸ್ ಅನ್ಬೋದು. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ ಈ ಜ್ಯೂಸು. ಎಸ್ಸಲ್ಲಿ ಅಂದರೆ ದಿನಪೂರ್ತಿ ಇದೇ ಜ್ಯೂಸನ್ನ ಕೊಟ್ಟರು ಆರಾಮಾಗಿ ಕುಡ್ಕೊಂಡಿದ್ಬಿಡ್ತೀನಿ, ಅಷ್ಟಿಷ್ಟ ಆಗುತ್ತೆ. ಬನ್ನಿ ಈಗ ಮಾಡೋ ವಿಧಾನನ ನೋಡ್ಕೊಳ್ಳೋಣ. ಕಟ್ ಮಾಡಿ ಆದಮೇಲೆ ಅದರಲ್ಲಿರ್ತಕ್ಕಂಥ ಬೀಜ ಎಲ್ಲನೂ ನೀಟಾಗಿ ತೆಕ್ಕೊಂಬಿಡೋಣ. ನಾನಿಲ್ಲಿ ಎರಡು ಅಂದರೆ ಒಂದನ್ನು ಫುಲ್ ಕಟ್ ಮಾಡ್ತಾಯಿದ್ದೀನಿ, ಇನ್ನೊಂದಲ್ಲಿ ಒಂದು ಸೈಡ್ದು ಏನಿದೆ ಒಂದು ಹೋಳು ಅದನ್ನು ಸರ್ವಿಂಗ್ ಬೌಲಾಗಿಯೂ ಸಹ ನಾನು ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ಈ ಸಣ್ಣದೇನಿದೆ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಅದನ್ನು ಅಷ್ಟೇ ಫುಲ್ ಹಾಗೆ ಬಿಡೋದಿಲ್ಲ, ಅದರಲ್ಲಿ ಸೈಡಲ್ಲಿ ಒಂದು ಸ್ವಲ್ಪ ಲೇಯರ್ ಬಿಟ್ಬಿಟ್ಟು ಉಳಿದಿರತಕ್ಕಂಥ ಹಣ್ಣನ್ನು ತೆಕ್ಕೊಂಬಿಡೋಣ. ಮೊದಲೇದಾಗಿ ನೋಡಿ ಈ ಹಣ್ಣನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಮೇಲೆ ಇರ್ತಕ್ಕಂಥ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ನೋಡಿ ಇದು ಬೌಲಾಗಿ ಯೂಸ್ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಇಷ್ಟು ಮಾತ್ರ ಅದರೊಳಗಡೆ ಬಿಟ್ಟಿದ್ದೀನಿ. ಕುಡ್ದಾದ ನಂತರ ಅದರಲ್ಲಿನೇ ನಾವು ಉಳಿದಿರ್ತಕ್ಕಂಥ ಪಲ್ಪ್ ಏನಿದೆ ಅದನ್ನು ಸಹ ತಿನ್ಕೊಂಬಿಡ್ಬೋದು. ತುಂಬ ರುಚಿಯಾಗತ್ತೆ. ಈ ಬಿಸಿಲಿಗೆ ಹೇಳಿ ಮಾಡಿಸಿರ್ತಕ್ಕಂಥ ಜ್ಯೂಸ್ ಅನ್ಬೋದು. ನೋಡಿ ಕಟ್ ಮಾಡಿ ಆದಮೇಲೆ ಇದನ್ನು ಜ್ಯೂಸರ್ಗೆ ಸೇರಿಸ್ಕೊತಾ ಇದ್ದೀನಿ. ನಿಮ್ಮಲ್ಲಿ ಜ್ಯೂಸರ್ ಇಲ್ಲ ಅಂದರೂ ಏನು ಟೆನ್ಷನ್ ಇಲ್ಲ, ಮಿಕ್ಸಿಯಲ್ಲೇ ಹಾಕ್ಕೊಂಡು ಸಹ ನೀವು ಇದನ್ನು ಮಾಡ್ಕೊಂಬಿಡ್ಬೋದು. ಇಲ್ಲಿ ಇನ್ನೂ ಒಂದು ಪೀಸಷ್ಟು ನಾನು ಉಳಿಸ್ಕೊಂಡಿದ್ದೆ, ಏನಕ್ಕೆ ಅಂದರೆ ಮೇಲೆ ಟಾಪಿಂಗ್ಗೆ ಚೆನ್ನಾಗಾಗತ್ತೆ, ಹಾಗಾಗಿ ಅದನ್ನು ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದಾದ ನಂತರ ನೋಡಿ ರುಚಿಗೆ ನೀವು ಎಷ್ಟು ಸ್ವೀಟ್ನೆಸ್ನ ಕುಡಿತೀರಾ ಅಂದರೆ ಜ್ಯೂಸಿಗೆ ಎಷ್ಟು ಸ್ವೀಟ್ ಬೇಕು ಆ ಪ್ರಕಾರ ಸಕ್ಕರೆನ ಸೇರಿಸ್ಕೊಂಡು ಮೇಲಿಂದ ಹಾಲು ಅಥವಾ ನೀರನ್ನು ಹಾಕ್ಕೊಬೋದು. ನಾನಿಲ್ಲಿ ನೀರನ್ನೇ ಬಳಸಿದ್ದೀನಿ. ನೋಡಿ ಜ್ಯೂಸ್ ರೆಡಿ ಆಗೋಯಿತು. ಈಗ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಸರ್ವಿಂಗ್ ಬೌಲ್ ಅಂತ, ಅದರಲ್ಲಿ ಸ್ವಲ್ಪ ನಾವು ನೆನೆ ಹಾಕಿಟ್ಟಿದ್ವಲ್ಲ ಸಬ್ಜಾ ಸೀಡ್ಸ್, ಅದನ್ನು ಇದರಲ್ಲಿ ಒಂದೂವರೆ ಸ್ಪೂನಷ್ಟು ಮತ್ತು ಒಂದು ಈ ಗ್ಲಾಸ್ ಏನಿದೆ ಅದರಲ್ಲೂ ಒಂದೂವರೆ ಸ್ಪೂನಷ್ಟು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹದಿನೈದು ನಿಮಿಷ ನೆನೆಸಿದ್ರೆ ಸಾಕು, ಚೆನ್ನಾಗಿ ನೆನ್ಕೊಂಬಿಟ್ಟಿರತ್ತೆ. ಇದು ಸಬ್ಜಾ ಸೀಡ್ಸಲ್ಲಿ ನಮಗೆ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಜೊತೆಗೆ ಸಮ್ಮರ್ಗೆ ಹೇಳಿ ಮಾಡಿಸಿರ್ತಕ್ಕಂಥ ಸೀಡ್ಸ್ ಅನ್ಬೋದು, ಬಾಡಿನ ಕೂಲಾಗಿಡೋದಕ್ಕೆ ಸಹಾಯ ಮಾಡುತ್ತೆ. ಈಗ ನಾವು ರೆಡಿ ಮಾಡಿಟ್ಟಿದ್ದೀವಲ್ಲ ಆ ಜ್ಯೂಸನ್ನ ಎರಡಕ್ಕೂ ಸಹ ಸರ್ವ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕಟ್ ಮಾಡಿರ್ತಕ್ಕಂಥ ಕರ್ಬೂಜ ಹಣ್ಣಿನ ಪೀಸ್ಗಳೇನಿದೆ ಇದನ್ನು ಸಹ ಬೌಲ್ಗೆ ಸ್ವಲ್ಪ ಹಾಗೆ ಗ್ಲಾಸಿಗೂ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತಿನ್ನುವಾಗ ಬಾಯಿಗೆ ಸಿಗ್ತಾ ಇರುತ್ತೆ, ಚೆನ್ನಾಗಿ ಅನಿಸುತ್ತೆ. ನಿಮಗೆ ಈ ರೀತಿ ಬೇಡ ಅನಿಸಿದ್ರೆ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ನೀವು ಅಥವಾ ಜ್ಯೂಸರ್ಗೆ ಹಾಕ್ಕೊಂಡು ಜ್ಯೂಸನ್ನೇ ಮಾಡ್ಕೊಬೋದು. ಬಟ್ ಇದು ಕುಡಿಯುವಾಗ ಬಾಯಿಗೆ ಸಿಗ್ತಾ ಇದ್ದರೆ ಚೆನ್ನಾಗಾಗತ್ತೆ. ನೋಡಿ ಈ ರೀತಿ ಟಾಪಿಂಗಲ್ಲಿ ಸ್ವಲ್ಪ ನಾನಿಲ್ಲಿ ಕರ್ಬೂಜ ಹಣ್ಣಿನ ಪೀಸ್ಗಳನ್ನು ಹಾಕ್ಕೊಂಡಿದ್ದೆ. ತುಂಬ ಬಿಸಿಲಿರೋದ್ರಿಂದ ಈ ರೀತಿ ಜ್ಯೂಸ್ಗಳನ್ನು ಮಾಡಿ ಕುಡಿತಾ ಇರಿ. ದಿನಕ್ಕೊಮ್ಮೆ ಆದರೂ ನೀವು ಜ್ಯೂಸನ್ನ ತೊಗೊಳ್ಳಿ, ಆವಾಗಲೇ ಬಾಡಿ ಡಿಹೈಡ್ರೇಟ್ ಆಗದೆ ಇರೋ ಥರ ನೋಡ್ಕೊಬೋದು. ಹಾಗೆ ಬಿಸಿಲಿಗೆ ಸುಸ್ತು ಅನಿಸ್ತಾ ಇರುತ್ತಲ್ಲ, ಅದನ್ನು ಸಹ ಈ ರೀತಿ ಜ್ಯೂಸ್ಗಳು ತೊಗೊಳೋದ್ರಿಂದ ಅದೂ ಕಮ್ಮಿ ಆಗುತ್ತೆ. ಈ ರೆಸಿಪಿ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆನೂ ಶೇರ್ ಮಾಡಿ. ಅವರು ಸಹ ಈ ರೆಸಿಪಿನ ಟ್ರೈ ಮಾಡಲಿ, ಸಮ್ಮರ್ನ ಕೂಲಾಗಿ ಚಿಲ್ಡಾಗಿ ಎಂಜಾಯ್ ಮಾಡಲಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.